ಎಲ್ರಿಗೂ ನಮಸ್ಕಾರ. ಚೆನ್ನಾಗಿದ್ದೀರಾ? ಭಾಳ ಖುಷಿ ಆಯಿತು. ಆ್ಯಂಡ್ ಇವತ್ತು ಇನ್ನೊಂದು ಖುಷಿ ಅಂದರೆ ನಮ್ಮ ಸತೀಶ್, ನೀನಾಸಂ, ವೈಭವ್ ಎಲ್ಲ ಗೆಳೆಯರು ಕೂಡ ನಮ್ಮ ಜೊತೆ ನಮ್ಮ ಜಾತ್ರೆಗೆ ಜಾಯ್ನ್ ಆಗಿದ್ದಾರೆ. ವೇದಿಕೆ ಮೇಲಿರೋ ಗುರುಗಳಿಗೆ, ಎಲ್ಲ ಗುರು ಹಿರಿಯರಿಗೆ ನಮಸ್ಕಾರ. ನಾನು ಶಿವರಾತ್ರೀಶ್ವರ ಜಯಂತಿಗೆ ಮಳವಳ್ಳಿಗೆ ಬರಬೇಕಾಗಿತ್ತು. ಗುರುಗಳಲ್ಲಿ ಮೊದಲನೇದಾಗಿ ಕ್ಷಮೆ ಕೇಳ್ತೀನಿ, ಅವಾಗ ನಾನು ಬರೋಕ್ಕಾಗಲಿಲ್ಲ. ಯಾಕೆಂದರೆ ಡೇ ಆ್ಯಂಡ್ ನೈಟ್ ಶೂಟ್ ನಡೀತಾ ಇತ್ತು. ಆ್ಯಂಡ್ ಅದಾದಮೇಲೆ ಸ್ವಲ್ಪ ಕಂಟಿನ್ಯೂಸ್ ಆಗಿ ಕೆಲಸ ಮಾಡಿದ್ರಿಂದ ಹುಷಾರಿಲ್ದಲೇ ಮಲ್ಕೊಂಡಿದ್ದೆ. ನಮಗೇನು ಅಂದರೆ ಅವ್ರು ಕರೆದಾಗ ಯಾವಾಗಲೂ ಭಾಳ ಒಂದು ಅಂದರೆ ಒಂದು ಭಾಳ ಎಮೋಷನಲ್ ಅನ್ಸುತ್ತೆ. ಇಲ್ಲಿ ಸುತ್ತೂರಿಗೆ ಬಂದರೆ ನಮಗೆ ಗೊತ್ತಿಲ್ದಲೇ ಒಂದು ಎನರ್ಜಿ, ಒಂದು ಶಕ್ತಿ, ಕಣ್ಣಲ್ಲಿ ಒಂಚೂರು ನೀರು ತುಂಬಿಕೊಳ್ಳುತ್ತೆ ಬಂದಾಗ ಗುರುಗಳ ಹತ್ರ ಯಾವಾಗಲೂ. ಯಾಕೆಂದರೆ ಇಲ್ಲಿ ನಮ್ಗೆಲ್ಲವನ್ನು ಕೊಟ್ಟಿರುವಂಥ ಸಂಸ್ಥೆ, ಎಲ್ಲದನ್ನು ಕೊಟ್ಟಿರುವಂಥದ್ದು ವಿದ್ಯೆ, ಬುದ್ಧಿ, ದಾಸೋಹ, ಜಾತಿ, ಮತ, ಧರ್ಮ ಎಲ್ಲದನ್ನು ದಾಟಿ ಲಕ್ಷಾಂತರ ಮಕ್ಕಳಿಗೆ ಅವತ್ತಿಂದ ಎಜುಕೇಶನ್ ಎಲ್ಲದನ್ನು ಬಹಳ ಚೆನ್ನಾಗಿ ಕೊಟ್ಕೊಂಡ್ಬಂದಿರುವಂಥ ಸಂಸ್ಥೆ, ಬಹಳ ಚೆನ್ನಾಗಿ ಇಲ್ಲೆಲ್ಲರಿಗೂ ಮಾರ್ಗದರ್ಶನ ನೀಡಿ ಮುಂದಕ್ಕೆ ಕರ್ಕೊಂಡು ಹೋಗ್ತಿರುವಂಥ ಗುರುಗಳು. ಇದ್ರ ಬಗ್ಗೆ ಯಾವಾಗಲೂ ಹೆಮ್ಮೆ ಅನ್ಸುತ್ತೆ. ನಾವು ಇಂಜಿನಿಯರಿಂಗ್ ಓದಬೇಕಾದ್ರೆ ನಾನು ಟ್ರೈನಲ್ಲಿ ಊರಿಗೆ ಹೋಗ್ತಾ ಬರ್ತಾ ಈ ಸಮ್ಮರ್ ಹಾಲಿಡೇಸ್ಗೆ ನಾರ್ತ್ ಕರ್ನಾಟಕ ಹೋಗೋ ಹುಡುಗರು ಫ್ಯಾಮಿಲಿಗಳನ್ನೆಲ್ಲ ಸಿಗೋರು ಟ್ರೈನಲ್ಲಿ. ಅವರೆಲ್ಲರೂ ಅದೇ ಹೇಳೋರು, ಇಲ್ಲ ನಾವು ಬಹಳ ಕಷ್ಟ ನಮಗೆ, ಊರೂರು ತಿರುಗ್ತಾ ಇರ್ತೀವಿ, ಕೆಲಸ ಇದು ಎಲ್ಲ, ಇಲ್ಲಿ ತಗೊಬಂದ್ಬಿಟ್ಟು ಗುರುಗಳ ಹತ್ರ ಬಿಟ್ಟೋದ್ರೆ ಹೆಂಗೋ ನನ್ನ ಮಕ್ಕಳು ಓದ್ಕೋತವೆ ಅಂತ. ಯಾಕೆಂದ್ರೆ ಪ್ರೈಮರಿ ಎಜುಕೇಶನ್ ಇದೆಯಲ್ಲ, ಅದು ಬಹಳ ಅಂದ್ರೆ ಬಹಳ ಇಂಪಾರ್ಟೆಂಟು. ಅದರಲ್ಲಿ ನಮ್ಮ ಸುತ್ತೂರು ಸಂಸ್ಥೆಯ ಕಾಂಟ್ರಿಬ್ಯೂಷನ್ ಬಹಳ ಅಂದ್ರೆ ಬಹಳ ದೊಡ್ಡದಿದೆ. Contribution is the greatest philosophy ಅಂತ ಹೇಳಿ ಕರಿತೀನಿ ನಾನು. ಆ ವಿಷಯದಲ್ಲಿ ಬಹಳ ದೊಡ್ಡದು. ಹಂಗಾಗಿ ನಾನು ಫಂಕ್ಷನ್ಗೆ ಹೋಗೋಕ್ಕಾಗ್ಲಿಲ್ಲ ಅಂತ ಅಂದಾಗ ನಮ್ಮ ನಾಗಭೂಷಣ್ ಇಲ್ಲ ಮಳವಳ್ಳಿಗೆ ಹೋಗಿ ಬರ್ಬೇಕಾಗಿತ್ತು ಅಂದಾಗ ನಾನು ಬರೋಕ್ಕಾಗ್ಲಿಲ್ಲ. ಅವನಿಗೆ ಒಂದು ವಚನ ಕಳಿಸಿದೆ, ಏನು ಕಾಯಕನಲ್ಲಿ ನಿರತನಾದೊಡೆ ಲಿಂಗ ಪೂಜೆಯಾದಡು ಮರೆಯಬೇಕು, ಗುರು ದರ್ಶನವಾದಡು ಮರೆಯಬೇಕು, ಜಂಗಮ ಮುಂದಿದ್ದರೂ ಹಂಗು ಅರಿಯಬೇಕು, ಕಾಯಕವೇ ಕೈಲಾಸವಾದ ಕಾರಣ, ಕಾಯಕವೇ ಕೈಲಾಸವಾದ ಕಾರಣ. ಅಂದ್ರೆ ನಿಮ್ಮ ಕೆಲಸದಲ್ಲೇ ನೀವೆಲ್ಲವನ್ನು ಕಾಣ್ಬೋದು ಅಂತ. ಖಂಡಿತ ನಿಜ ಅದು. ಆದ್ರೆ ಗುರುಗಳ ಕರೆದಾಗ ಅದೇನೋ ಅದು ನಮ್ಗೊಂದು ಆಜ್ಞೆ ತರ, ಆರ್ಡರ್ ತರ ಅನ್ಸುತ್ತೆ. ಆಮೇಲೆ ಬಹಳ ಹತ್ರದಿಂದ ಅದು ಕಾಡ್ತಾ ಇರುತ್ತೆ ಯಾವಾಗ್ಲೂ, ಕರೆದಿಯಾರೆ ನಾವು ಹೋಗಿಲ್ಲ, ಹೋಗ್ಬೇಕು ಅನ್ನೋದು. ಅದಕ್ಕೆ ನಾಳೆ ಬರಬೇಕಿತ್ತು ನಾವು, ಬಟ್ ನಾಳೆ ಮತ್ತೆ ಬೇರೆ ಕಡೆ ಹೋಗೋದಿರೋದ್ರಿಂದ ಇವತ್ತೇ ಬರ್ತೀವಿ ಗುರುಗಳೇ ಅಂತ ಬಂದ್ವಿ. ಸೊ ಯಾವತ್ತು ಸುತ್ತೂರಿಗೆ ನಮ್ಮ ಈ ವಿದ್ಯಾಸಂಸ್ಥೆಗೆ ಬಹಳ ಆಭಾರಿ. ಯಾಕೆಂದ್ರೆ ದಾಸೋಹ ನನಗೆ ಬಹಳ, ನಮ್ಮ ಸಂಸ್ಕೃತಿ ಎಷ್ಟು ಚೆನ್ನಾಗಿದೆ ಅಂದ್ರೆ ನನಗೆ ದಾಸೋಹದ ಬಗ್ಗೆ ಯಾವಾಗಲೂ ಬಹಳ ಅಂದ್ರೆ ಬಹಳ ಖುಷಿ ಆಗುತ್ತೆ. ನನ್ಗೆ ಯಾವಾಗಲೂ ಈ ನನ್ನ ಮದುವೆ ವಿಷಯಕ್ಕೆ ಬಂದಾಗ ಯಾಕೆ ಖರ್ಚು ಮಾಡಿದೆ ಅಂತ ಎಲ್ಲ ಒಂದಿಷ್ಟು ಜನ ಕ್ವಶನ್ ಮಾಡ್ತಾ ಇದ್ರು.
ನನಗೆ ಹೆಂಗೆ ಅಂದ್ರೆ, ನನಗೆ ಯಾವಾಗಲೂ ನನ್ನ ಫ್ರೆಂಡ್ಸು ಎಲ್ಲ ಹೇಳ್ತಿರ್ತಾರೆ, ನನ್ನ ಹೆಂಡತಿ ಕೂಡ ಹೇಳ್ತಿರ್ತಾಳೆ, ನೀನು ಜನಗಳ ಜೊತೆ ಇದ್ದು ಇದ್ದು ಅಭ್ಯಾಸ ನಿನಗೆ ಒಬ್ಬೊಬ್ಬನೇ ಇರಕ್ಕೆ ಬರಲ್ವಲ್ಲ ಅಂತ. ನನ್ಗೇನು ಅಂದ್ರೆ ನಾವು ಸೇರ್ಕೋಬೇಕಲ್ವಾ, ಸೇರ್ಬೇಕು, ಎಲ್ಲರೂ ಸೇರಿ ಏನೋ ಒಂದು ಮಾಡ್ಬೇಕು, ಎಲ್ಲರೂ ಸೇರಿ ಮುಂದೆ ನುಗ್ಬೇಕು, ಎಲ್ಲರೂ ಸೇರಿ ಏನೋ ಮಾಡಿದಾಗ ಅದು ಬಹಳ ದೊಡ್ಡದಾಗಿ ಏನೋ ಒಂದು ಚೆನ್ನಾಗಾಗುತ್ತೆ, ಏನೋ ಒಂದು ಬದಲಾವಣೆ ಆಗುತ್ತೆ ಅನ್ನೋ ಒಂದು ನಂಬಿಕೆ. ಎಲ್ಲ ಸೇರಿ ಊಟ ಮಾಡಬೇಕು, ಎಲ್ಲ ಸೇರಿ ಬೆಳಿಬೇಕು, ಸೊ ಅದು ಬಹಳ ಚೆನ್ನಾಗಿರುತ್ತೆ ಅಂತ ನಾನು ಒಂದೊಂದ್ಸರಿ ಯೋಚನೆ ಮಾಡ್ತಾ ಇರ್ತೀನಿ. ಇದೆಲ್ಲ ಹೆಂಗೆ, ಈ ಯೋಚನೆಗಳು ಹೆಂಗೆ ಬರಕ್ ಸಾಧ್ಯ, ಏನು ಎತ್ತ ಅಂತ ಯೋಚನೆ ಮಾಡಿದ್ರೆ, ಒನ್ಸ್ ಅಗೇನ್ ನಾವು ಎಲ್ಲಿಂದ ಬೆಳೆದು ಬಂದಿರ್ತೀವಿ ಅಂತೆಲ್ಲ ಯೋಚನೆ ಮಾಡಿದ್ರೆ ಅದು ವಾಪಸ್ ಅಗೇನ್ ಇಲ್ಲಿಗೆ ಬಂದು ನಿಂತ್ಕೊಳ್ಳುತ್ತೆ. ಅದಕ್ಕೆ ನಾನು ಯಾವಾಗಲೂ ಬಹಳ ಅಂದ್ರೆ ಬಹಳ ಕೃತಜ್ಞನಾಗಿರ್ತೀನಿ. ಅಂಡ್ ಎಲ್ಲೋದ್ರೂ ನಮ್ಮ ಯಂಗ್ಸ್ಟರ್ಸ್ಗೆ ಈಗ ನಾನು ಯೂಶ್ವಲಿ ಸಿನಿಮಾ ಡೈಲಾಗು ಅದು ಇದೆಲ್ಲ ಹೇಳ್ತಾನೆ ಇರ್ತೀವಿ. ಸಿನಿಮಾಗಳನ್ನ ನೋಡಿ ಆಲ್ಮೋಸ್ಟ್ ಈಗ ಈ ವರ್ಷ I think ನಂದು 2 ವರ್ಷ ಆಗುತ್ತೆ ಸಿನಿಮಾ ರಿಲೀಸ್ ಆಗಿ, ಬಟ್ ಈ ವರ್ಷ ಒಳ್ಳೆ ಸಿನಿಮಾಗಳು ಬರ್ತಾ ಇದೆ. ಅಂಡ್ ಪ್ರೊಡಕ್ಷನ್ ಇಂದ ಕೂಡ ಒಳ್ಳೆ ಸಿನಿಮಾಗಳು ಬರ್ತಾ ಇದೆ. ಈವನ್ ಪ್ರೊಡಕ್ಷನ್ ಹೌಸ್ದು ಅಷ್ಟೇ, ಪ್ರೊಡಕ್ಷನ್ ಹೌಸ್ ಒಂದು ಸಿನಿಮಾ ಮಾಡಕ್ಕೆ ಅಂತ ಹೇಳಿ ಶುರು ಮಾಡಿದ್ದು ಇವತ್ತು ಒಂದು ಈ ವರ್ಷ ಮುಗಿಯುವಷ್ಟರಲ್ಲಿ ಒಂದು ವೆಬ್ ಸೀರೀಸ್ ಸೇರಿಸಿ ಒಂದು 10 ಸಿನಿಮಾಗಳಿಗೆ ಬಂದು ನಿಲ್ಲುತ್ತೆ. ಅದೆಲ್ಲದಕ್ಕೂ ಶಕ್ತಿಯಾಗಿದ್ದು ನೀವೇನೆ. ಯಾಕೆಂದ್ರೆ ಒಂದು ಬಡವ ರಾಸ್ಕಲ್, ಒಂದು ಆ ಇಡೀ ಜರ್ನಿ ಬಹಳ ಚೆನ್ನಾಗಿ ಜೊತೆಗೆ ನಿಂತು, ಇಷ್ಟು ಚೆನ್ನಾಗಿ ನೀವು ಜೊತೆಗೆ ನಿಂತಿರೋದಕ್ಕೆ ಸಾಕಷ್ಟು ಕೆಲಸಗಳು ಮಾಡೋಕ್ಕಾಗ್ತಾ ಇದೆ. ಅದೆಲ್ಲ ಕಲಾವಿದರ ಮೇಲೂ ಅದು ನಿರಂತರವಾಗಿರ್ಲಿ. ಇವಾಗ ರೈಸ್ ಆಫ್ ಅಶೋಕನೇ ರಿಲೀಸ್ ಆಗ್ತಾ ಇದೆ, ಸತೀಶ್ ನೀನಾಸಂ ಅವ್ರದ್ದು ಸತೀಶ್ ಪಿಕ್ಚರ್ ಹೌಸ್ ಅಂತ ಹೇಳಿ ಪ್ರೊಡಕ್ಷನ್ ಬಹಳ ಪ್ಯಾಷನೇಟ್ ಆಗಿ ಬಹಳ ಚೆನ್ನಾಗಿ ಸಿನಿಮಾ ಮಾಡಿದ್ದಾರೆ. ಎಲ್ಲೂ ಥಿಯೇಟ್ರಿಗೆ ಹೋಗಿ ಎಲ್ಲ ಕನ್ನಡ ಕಲಾವಿದರನ್ನ ಎಲ್ಲರನ್ನೂ ಆಶೀರ್ವದಿಸಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ತೀನಿ. ಅಂಡ್ ನಮ್ಮ ಯಂಗ್ಸ್ಟರ್ಸು ಎಲ್ಲರೂ ಇದ್ದಾರೆ. ನಾನು ಯೂಶ್ವಲಿ ಯಾವಾಗಲೂ ಹೇಳ್ತಿರ್ತೀನಿ, ಅದು ಬಹಳ ದೊಡ್ಡ ಆಶಯ, ಅದು ಬಡವ್ರ ಮನೆ ಮಕ್ಕಳು ಬೆಳಿಬೇಕು ಅನ್ನೋದು. ಇಲ್ಲಿ ಎಲ್ಲ ರೈತರ ಮಕ್ಕಳಿದ್ದೀರಾ. ಏನು ಅಂದ್ರೆ ಬಹಳ ಜನ ಹೇಳ್ತಿರ್ತಾರೆ, ಅಣ್ಣ ನಾವು ಬಡವ್ರ ಮಕ್ಕಳು ಬೆಳಿಬೇಕು ಬೆಳಿಬೇಕು ಅನ್ನೋದು. ಅದು ಬರೀ ಹೇಳೋದ್ರಿಂದ ಆಗಲ್ಲ, ಅದ್ರ ಕಡೆ ನಿರಂತರವಾಗಿ ಕೆಲಸ ಮಾಡಬೇಕು, ಬಹಳ ಶ್ರದ್ಧೆಯಿಂದ ಕೆಲಸ ಮಾಡಬೇಕು. ಅದು ಒಂದು ಸಹನೆ ಕೇಳುತ್ತೆ, ಒಂದು ವಿಷನ್ ಕೇಳುತ್ತೆ, ಕೆಲಸ ಕೇಳುತ್ತೆ, ತ್ಯಾಗಗಳನ್ನ ಕೇಳುತ್ತೆ. ನಿಮ್ ಪೊಟೆನ್ಷಿಯಲ್ಗಳನ್ನ ಅರ್ಥ ಮಾಡ್ಕೊಂಡು ಅದ್ರ ಕಡೆ ಕೆಲಸ ಮಾಡಬೇಕು. ಬಹಳ ಚೆನ್ನಾಗಿ ಭವಿಷ್ಯವನ್ನ ಕಟ್ಕೋಬೇಕು, ಬದುಕು ಕಟ್ಕೋಬೇಕು. ನಮಗೋಸ್ಕರ ನೀವು ಹೊಡೆದಾಡೋ ಅವಶ್ಯಕತೆ ಇಲ್ಲ. ನಿಮ್ಮ ಬದುಕು ಚೆನ್ನಾಗಾದಾಗ ನಾವು ಚೆನ್ನಾಗಿರ್ತೀವಿ, ಅದು ಯಾವಾಗಲೂ ನಮಗೆ ಖುಷಿ ಕೊಡುತ್ತೆ. ದಯವಿಟ್ಟು ನಿಮ್ಮ ಬದುಕುಗಳನ್ನ ಚೆನ್ನಾಗಿ ಕಟ್ಕೊಳ್ಳಿ. ಯಾಕೆಂದ್ರೆ ಇವತ್ತು ಎಂಪತಿ ನಾನು ಬಹಳ ಅಬ್ಸರ್ವ್ ಮಾಡ್ತಾ ಇರ್ತೀನಿ, ಎಂಪತಿ ಬಹಳ ಕಳೆದೋಗಿದೆ. ಅದು ಅಂದ್ರೆ ಒಬ್ರು ಇನ್ನೊಬ್ರ ಬಗ್ಗೆ ಯೋಚನೆ ಮಾಡೋದು, ಯಾರಿಗೇನಾದ್ರೂ ಆಗ್ಲಿ ನಾನ್ ಚೆನ್ನಾಗಿರ್ಬೇಕು ಅನ್ನೋದೇ ಜಾಸ್ತಿ ಇರಬೇಕಾದ್ರೆ I think ನಾವು ಬಹಳ ಎಂಪ್ಯಾಥೆಟಿಕ್ ಆಗಿರೋದು ಬಹಳ ಇಂಪಾರ್ಟೆಂಟ್.
ಸೊ ಅದ್ರ ಕಡೆಗೆ ಯಾವಾಗ್ಲೂ ಯೋಚನೆ ಮಾಡಿ, ಕೆರಳಬೇಡಿ ಜಾಸ್ತಿ. ಬಹಳ ಈಸಿ ನಿಮ್ಮನ್ನ ಕೆರಳಿಸೋದು. ಒಂದ್ ಮೊಬೈಲ್ ಹಿಡ್ಕೊಂಡು ಅದರಲ್ಲಿ ಯಾರು ಏನ್ ಬೇಕಾದ್ರೂ ಫೀಡ್ ಮಾಡ್ಬೋದು, ಕೆರಳಿಸೋದು ಬಹಳ ಈಸಿ. ಸೊ ನೀವ್ ಏನ್ ಓದ್ತೀರಾ, ಏನ್ ಕೇಳ್ತೀರಾ, ಏನ್ ನೋಡ್ತೀರಾ, ಪ್ರತಿಯೊಂದ್ರ ಬಗ್ಗೆನೂ ಎಚ್ಚರ ಇರ್ಲಿ. ಅದನ್ನ ಯೋಚನೆ ಮಾಡಿ ಒಳಗ್ ಹಾಕೊಳ್ಳಿ, ಯೋಚನೆ ಮಾಡಿ ಎದೆಗೆ ಹಾಕೊಳ್ಳಿ, ಯೋಚನೆ ಮಾಡಿ ತಲೆಗೆ ಹಾಕೊಳ್ಳಿ. ಓದಿದ್ದೆಲ್ಲದು, ನೋಡಿದ್ದೆಲ್ಲದು, ಕೇಳಿದ್ದೆಲ್ಲದು ಸತ್ಯ ಇರಲ್ಲ ಇವಾಗ. ಸೊ ಬಹಳ ಯೋಚನೆ ಮಾಡಿ. ಅಂಡ್ ಏನೇ ಡಿಸಿಷನ್ ಮಾಡಬೇಕಾದ್ರೂ ಬದುಕು ಬಹಳ ದೊಡ್ಡದು, ಒಂದೇ ಜೀವನ, ಅದು ದೊಡ್ಡದು. ಅದನ್ನ ಬಹಳ ಸೀರಿಯಸ್ ಆಗಿ ತಗೊಳ್ಳಿ, ಖುಷಿಯಾಗಿರಿ, ಎಂಜಾಯ್ ಮಾಡಿ. ನಿಮ್ಗೆ ಏನೇನ್ ಅನ್ಸುತ್ತೆ ಎಲ್ಲವುದನ್ನು ಮಾಡಿ, ಎಲ್ಲ ಕಂಟ್ರೋಲ್ ಅಲ್ಲಿ ಇರ್ಲಿ. ಬದುಕು ಕಟ್ಕೊಳ್ಳೋ ಕಡೆ ಬಹಳಷ್ಟು ಯೋಚನೆ ಮಾಡಿ. ಇದು ಯಾವಾಗ್ಲೂ ನಾನು ಯುವಕರಿಗೆ ಹೇಳ್ತಾ ಇರ್ತೀನಿ. ಅಂಡ್ ಅದನ್ನ ಅಡಾಪ್ಟ್ ಮಾಡ್ಕೊಳ್ಳಿ. ಇಲ್ಲಿ ಬಹಳಷ್ಟು ಜನ ತಂದೆ ತಾಯಂದ್ರಿದ್ದಾರೆ. ಆಕ್ಚುಲಿ ನಿಮ್ಗೆಲ್ಲ ಹೇಳೋಷ್ಟು ದೊಡ್ಡವನಲ್ಲ, ಆದ್ರೆ ಒಂದಿಷ್ಟು ಘಟನೆಗಳು ಇವೆಲ್ಲ ಕೇಳಿರೋದು ನೋಡಿರೋದನ್ನ ಆಗಿ ನಿಮಗೂ ಹೇಳ್ತಾ ಇದೀನಿ, ತಪ್ಪು ತಿಳ್ಕೊಬೇಡಿ. ಮಕ್ಳ ಭವಿಷ್ಯ ಕೂಡ ಬಹಳ ದೊಡ್ಡದು. ಹೆಂಗೆ ಮಕ್ಕಳು ಬೆಳೆದು ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೋಬೇಕು, ಹಂಗೆ ತಂದೆ ತಾಯಿಗಳು ಕೂಡ ಮಕ್ಕಳನ್ನ ಅರ್ಥ ಮಾಡ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್. ಅವರು ಎಲ್ರು ನನಗೆ ಗೊತ್ತು, ನಾನು ಒಬ್ಬ ರೈತರ ಕುಟುಂಬದಿಂದನೇ ಬಂದಿರೋ, ನಮ್ ಜಗತ್ತು ಬಹಳ ಚಿಕ್ಕದಿರುತ್ತೆ, ನಮ್ದು ಒಂದು ಹಳ್ಳಿ ಇರುತ್ತೆ, ಒಂದು ಟೌನ್ ಇರುತ್ತೆ, ಆದ್ರೆ ಜಗತ್ತು ಬಹಳ ವಿಶಾಲವಾಗಿದೆ. ನಮ್ಮ ಮಕ್ಕಳ ಯೋಚನೆಗಳು ನಮ್ಮ ಯೋಚನೆಗಳನ್ನ, ನಮ್ಮ ನಂಬಿಕೆಗಳನ್ನ ಮೀರಿ ದೊಡ್ಡದಾಗಿ ಆಗಕ್ ಚಾನ್ಸ್ ಇದೆ ಅಲ್ಲ. ಅವರ ಡಿಸಿಷನ್ ಮೇಕಿಂಗ್ಗಳಿಗೆ ಅವ್ರಿಗೆ ಅವಕಾಶ ಕೊಡ್ಬೇಕಲ್ವಾ, ಅದಕ್ಕೆ ಜಾಗ ಕೊಡ್ಬೇಕಲ್ವಾ. ಮಕ್ಕಳ ಭವಿಷ್ಯಕ್ಕಿಂತ ಯಾವುದೂ ದೊಡ್ಡದಲ್ಲ, ಅದನ್ನ ಯೋಚನೆ ಮಾಡಿ ಯಾವಾಗ್ಲೂ. ನಮ್ಗೆ ಅರ್ಥ ಆಗತ್ತೆ ಎಲ್ಲಿ ಅವ್ರಿಗೆ ತೊಂದರೆ ಆದ್ರೆ, ಎಲ್ಲಿ ಅವ್ರಿಗೆ ಕಷ್ಟ ಆದ್ರೆ, ಎಲ್ಲಿ ಅವ್ರು ಹಾಳಾಗೋದ್ರೆ, ಎಲ್ಲ ಭಯಗಳು ಇರುತ್ತೆ. ಆದ್ರೆ ಅಟ್ the same time ಅವ್ರಿಗೆ ಸ್ವತಂತ್ರನೂ ಕೊಡಬೇಕಾಗತ್ತೆ, ಅವರ ಡಿಸಿಷನ್ಗಳನ್ನು ನಾವು ರೆಸ್ಪೆಕ್ಟ್ ಮಾಡ್ಬೇಕಾಗತ್ತೆ. ಅದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಎಲ್ಲಿವರೆಗೂ ಹೋಗಿದೆ ಅಂತ ಅಂದ್ರೆ, ಕೋಪದ ಕೈಗೆ ನಾವು ಬುದ್ಧಿ ಕೊಟ್ಟಾಗ, ನಮ್ಮ ಸುತ್ತ ಇರೋ ನಾಲ್ಕು ಜನ ಏನೋ ಅಂತಾರೆ ಅಂತ ಹೇಳಿ ಡಿಸಿಷನ್ ತಗೊಂಡಾಗ ಬದುಕುಗಳು ನಾಶ ಆಗ್ಬಿಡ್ತವೆ. ಅಂದ್ರೆ ನಮ್ಮ ಸ್ವಂತ ಮಕ್ಕಳನ್ನೇ ನಾವು ಬಲಿ ಕೊಡೋ ಮಟ್ಟಕ್ಕೆ ಬಂದು ನಿಂತಿದೀವಿ ಅಂತ ಅಂದ್ರೆ, ನಾವು ಹೇಳೋ ವಚನಗಳಿಗೆ, ನಾವು ನಡ್ಕೊ ಬಂದಿರೋ, ನಾವು ಅಂದ್ರೆ ಇಲ್ಲಿ ಏನೇನೆಲ್ಲ ಮಾಡ್ತಿದೀವಲ್ಲ, ಇದು ಯಾವುದಕ್ಕೂ ಅರ್ಥನೇ ಉಳ್ಕೊಳ್ಳಲ್ಲ. ಹಂಗಾಗಿ ಯಾವಾಗ್ಲೂ ಎಲ್ರು ನಮ್ಮ ನಮ್ಮ ಬದುಕು ಭವಿಷ್ಯಗಳ ಬಗ್ಗೆ ಯೋಚನೆ ಮಾಡಿಕೊಂಡು, ನಮ್ಮ ಏನೇನಾಗುತ್ತೆ ಆದಷ್ಟು ಎಲ್ಲವನ್ನ ಡೈಜೆಸ್ಟ್ ಮಾಡಿಕೊಂಡು ಹೊಸದ್ರ ಕಡೆಗೆ, ಬದಲಾವಣೆ ಕಡೆಗೆ ಯಾವತ್ತೂ ನಡೀತಾ ಇರೋಣ ಅಂತ ಹೇಳಿ, ಇದೇ ನಮ್ಮ ನಾನು ಅಂದ್ರೆ ನನಗೆ ಹಾಡಕ್ ಬರಲ್ಲ, ನಮ್ಮ ಗೆಳೆಯರು ಬಹಳ ಚೆನ್ನಾಗಿ ಹಾಡಿದ್ರು. ಒಂದೆರಡು ಸಾಲುಗಳು ನಾನು ಹೇಳಿರೋದನ್ನ, ನಾನು ಬರ್ದಿರೋದನ್ನ ಹೇಳಿ ಮುಗಿಸ್ತೀನಿ ಸಂಬಂಧಗಳ ಬಗ್ಗೆನೆ. ಒಂದು ಮಾದಪ್ಪನ ಬಗ್ಗೆ ಬರ್ದಿರೋ ಹಾಡಲ್ಲಿ, ಸೇತುವೆಯ ಕಟ್ಟಿ ಗೋಡೆಯ ಕೆಡವ ಪದವನ್ನ ಮಾದಪ್ಪನ ಎಸೆಯೋ ಭೂಮಿಗೆ ಬೆಳಗಲಿ ಸಂಬಂಧ ಅಂತ. ನಮ್ಮ ನಡುವೆ ಇರೋ ಗೋಡೆಗಳನ್ನ ಒಡೆದಾಕಿ ಸೇತುವೆಗಳನ್ನ ಕಟ್ಕೊಂಡು ಬಹಳ ಚೆನ್ನಾಗಿ ಬದುಕಿರೋಣ. ಆ ಥರದೊಂದು ಹಾಡನ್ನ ಮಾದಪ್ಪ ಎಸಿ ಸಂಬಂಧಗಳು ಬೆಳಗ್ಲಿ ಅಂತ.
ಜೊತೆಯಾಗಿ ನಡೆಯುವುದೇ ಚಂದ, ಹೆಗಲಾಗಿ ನಿಲ್ಲುವುದೇ ಬಂದ, ತನ್ನ ತಾನು ಮರೆಯುವುದೇ ಚಂದ, ಮಗುವಾಗಿ ನಗುವುದೇ ಚಂದ, ತನ್ನ ತಾನು ಮರೆಯುವುದೇ ಬಂದ, ಬಂದ ಸಂಬಂಧ ಬಲು ಚಂದ. ಯಾವತ್ತು ಸಂಬಂಧಗಳನ್ನ, ಮನುಷ್ಯತ್ವವನ್ನ ಎಲ್ಲವನ್ನು ಬಹಳ ದೊಡ್ಡದಾಗಿ ಸೆಲೆಬ್ರೇಟ್ ಮಾಡೋಣ, ಎಲ್ಲರೂ ಜೊತೆಗಿರೋಣ. Thank you. ನಿಮ್ ಪ್ರೀತಿ ಯಾವತ್ತು ಹಿಂಗೆ ಜೊತೆಗಿರ್ಲಿ. ಎಲ್ಲರೂ ಕೈ ಕೈ ಹಿಡ್ಕೊಂಡು ನಡೆಯೋಣ, ಬಹಳ ಒಳ್ಳೆ ಕೆಲಸ ಮಾಡೋಣ. ನಮ್ಮ ಎಲ್ಲ ಒಳ್ಳೆಯ ಕೆಲಸಗಳಿಗೂ ಎಲ್ಲ ಗುರು ಹಿರಿಯರ ಆಶೀರ್ವಾದ ಇರುತ್ತೆ. Thank you, thank you ಅಣ್ಣ, thank you very much.